ಸೊ ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಮೆಜರ್ಮೆಂಟ್ ಬ್ಲೌಸಿಂದ ಪ್ರಿನ್ಸಸ್ ಕಟ್ ಬ್ಲೌಸ್ ಯಾವ ಥರ ಕಟಿಂಗ್ ಮಾಡಬೇಕು ತುಂಬ ಈಸಿ ಮೆಥಡಲ್ಲಿ ಈ ವಿಡಿಯೋಲಿ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. ನಿಮ್ಮದು ಬ್ಲೌಸು ವರ್ಕ್ ಇರಲಿಲ್ಲ ಅಂದ್ರೂ, ಪ್ಲೇನ್ ಬ್ಲೌಸ್ ಇದ್ರೂ ತುಂಬ ಸಿಂಪಲ್ ಮೆಥಡಲ್ಲಿ ಹೇಳ್ತಾ ಇದ್ದೀನಿ ಯಾವ ಥರ ಕಟಿಂಗ್ ಮಾಡಬೇಕು. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ವಿಡಿಯೋ ಪೂರ್ತಿಯಾಗಿ ನೋಡಿಲ್ಲ ಅಂದರೆ ಅರ್ಥ ಆಗಲ್ಲ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡೋಣ. ಫಸ್ಟ್ ನೀವು ಕೆಳಗಡೆ ಈ ಥರ ಮಾರ್ಕ್ ಮಾಡಿ, ಹಾಫ್ ಇಂಚ್ ಬಿಟ್ಟು, ಆಮೇಲೆ ನಿಮ್ಮದು ಬ್ಯಾಕ್ ಲೆಂತ್ ಎಷ್ಟು ಇದೆ ಅದು ಈ ಥರ ನೋಡಬೇಕು. ಕೆಳಗಡೆ ಇಟ್ಟಿದ್ದೀನಿ ಮತ್ತು ಮೇಲೆ ಕೈ ಇಟ್ಟಿದ್ದೀನಿ, ಈ ಥರ ಇಟ್ಕೊಂಡಿದ್ದೀನಿ. ಈ ಥರ ಇಲ್ಲಿ ಜಾಯಿಂಟ್ ಇದೆ, ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಸ್ಟಿಚಿಂಗ್ಗೋಸ್ಕರ. ಸೈಡಲ್ಲಿ ನೀವು ಈ ಥರ ಇಟ್ಟಿದ್ದೀನಿ, ಈ ಮಾರ್ಕಲ್ಲಿ ಇಟ್ಟಿದ್ದೀನಿ, ಇಲ್ಲಿ ಜಾಯಿಂಟ್ ಇದೆ ಹಾಫ್ ಇಂಚ್ ಎಕ್ಸ್ಟ್ರಾ. ಈ ಎರಡು ಮಾರ್ಕಿಂಗ್ ಆದಮೇಲೆ ಸ್ಟ್ರೇಟ್ ಮಾಡಬೇಕು. ಈ ಥರ ಸ್ಟ್ರೇಟ್ ಆದಮೇಲೆ ಪ್ರಿನ್ಸಸ್ ಕಟ್ಟಲ್ಲಿ ಟೋಟಲ್ ಮತ್ತು ಬ್ಯಾಕ್ ಫ್ರಂಟ್ ಎರಡೂ ಮೆಜರ್ ಮಾಡಬೇಕು. ನಾರ್ಮಲ್ ಕಟ್ಟಲ್ಲಿ ಹಂಗಿಲ್ಲ, ಬ್ಯಾಕ್ದು ಬ್ಯಾಕಲ್ಲಿ, ಫ್ರಂಟ್ದು ಫ್ರಂಟಲ್ಲಿ ಮೆಜರ್ಮೆಂಟ್ ಇರುತ್ತೆ. ಪ್ರಿನ್ಸಸ್ ಕಟ್ಟಲ್ಲಿ ಆ ಥರ ಇಲ್ಲ, ಇದರಲ್ಲಿ 4 ಭಾಗ ಮಾಡಿಕೊಂಡು ಕಟಿಂಗ್ ಮಾಡಬೇಕು. ಇವಾಗ ನೋಡಿ, ಫಸ್ಟ್ ಬ್ಯಾಕ್ ಮೆಜರ್ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ನೀವು ನೋಡಿ, ಅದೇ ಥರ ನೀವು ಮಾಡಿ. ಫಸ್ಟ್ ನೀಟಾಗಿ ಈ ಥರ ಇಡಬೇಕು. ಇಲ್ಲಿ ಈ ಥರ ಇಟ್ಟಿದ್ದೀನಿ. ಫಸ್ಟ್ ನೀವು ಶೋಲ್ಡರ್ ಮೆಜರ್ಮೆಂಟು ಟೋಟಲ್ ಮಾರ್ಜಿನ್ ಸೇರಿ ನೀವು ಮೆಜರ್ ಮಾಡಬೇಕು. ಇದರಲ್ಲಿ 11 ಇಂಚ್ ಇದೆ, ಇದು ಶೋಲ್ಡರ್ ಮೆಜರ್ಮೆಂಟ್ 11. ಮತ್ತು ಇದು ಚೆಸ್ಟ್ ಬ್ಯಾಕ್ದು 16 ಇಂಚ್ ಇದೆ. ಆ 16 ಇಂಚ್ ಇಲ್ಲಿ ಜಾಯಿಂಟ್ ಇದೆ ನೋಡಿ, ಆ ಜಾಯಿಂಟಲ್ಲಿ ಇಡಬೇಕು 16. ಆಮೇಲೆ ಈ ಥರ ಮೆಜರ್ ಮಾಡಬೇಕು. ಈ ಜಾಯಿಂಟ್ ಇದೆ, ಈ ಜಾಯಿಂಟ್ ತನಕ ಇದು 34, ಅಂದರೆ ಬ್ಯಾಕಲ್ಲಿ ಕಡಿಮೆ ಇದೆ, ಫ್ರಂಟಲ್ಲಿ ಜಾಸ್ತಿ ಇದೆ, ಅದಕ್ಕೆ ಈ ಥರ ಮೆಜರ್ ಮಾಡಬೇಕು. ಪ್ರಿನ್ಸಸ್ ಕಟ್ಟಲ್ಲಿ 4 ಭಾಗ ಮಾಡ್ಕೊಂಡು ಮಾಡಬೇಕು. ಇದು 34 ಇದೆ. ಫಸ್ಟ್ 11 ಇದೆ, ಅದ್ರದ್ದು 2 ಭಾಗ ಮಾಡಿದರೆ 5.5 ಬರುತ್ತೆ, 5.5. 34ದು ನಾಲ್ಕಲ್ಲಿ 4 ಭಾಗ ಮಾಡಿದರೆ 8 ಹಾಫ್ ಬರುತ್ತೆ, 8.5. 34ದು 4 ಭಾಗ ಮಾಡಿದರೆ. ಇವಾಗ ವೇಸ್ಟ್ ಮೆಜರ್ಮೆಂಟ್ ಸೇಮ್ ಅದೇ ಥರ ಫುಲ್ ಮೆಜರ್ ಮಾಡಬೇಕು. ಇದು 30 ಹಾಫ್ ಇದೆ. 30 ಹಾಫ್ದು 4 ಭಾಗ ಮಾಡಿಕೊಂಡು ಮಾರ್ಕ್ ಮಾಡಬೇಕು. ನಿಮ್ಮದು ಎಷ್ಟು ಬರುತ್ತೆ ಅದರಲ್ಲಿ 4 ಭಾಗ ಮಾಡ್ಕೊಂಡು ಮಾರ್ಕ್ ಮಾಡಿ. ಆಮೇಲೆ 1 ಇಂಚ್ ಡಾಟ್ಗೋಸ್ಕರ ಮಾರ್ಕ್ ಇದೇ ಥರ ಮೆಜರ್ಮೆಂಟ್ ಟೇಪ್ ಇಡಿ, ಆಮೇಲೆ 2 ಫೋಲ್ಡ್ ಮಾಡಿ. ಇದು ಡಾಟ್, ಇಲ್ಲಿ ಡಾಟ್ ಬರುತ್ತೆ. ಇವಾಗ ಡಾಟ್ ಎಷ್ಟು ಲೆಂತ್ ಇರುತ್ತೆ ಡಾಟ್ದು 4 ಇಂಚ್, 4 ಇಂಚಲ್ಲಿ ಮಾರ್ಕ್ ಮಾಡಿದ್ದೀನಿ. ಆಮೇಲೆ ಈ ಥರ ಸ್ಟ್ರೇಟ್, ಈ ಥರ ಸ್ಟ್ರೇಟ್ ಆದಮೇಲೆ ಇಲ್ಲಿ 1 ಇಂಚ್ ಇಟ್ಟಿದ್ದೀನಿ ಎಕ್ಸ್ಟ್ರಾ, ಅದಕ್ಕೆ ಹಾಫ್ ಇಂಚ್ ಈ ಸೈಡ್, ಹಾಫ್ ಇಂಚ್ ಈ ಸೈಡ್, ಟೋಟಲ್ 1 ಇಂಚ್ ಮೈನಸ್ ಮಾಡಬೇಕು ಇಲ್ಲಿದು ಇಲ್ಲಿ. ಈ ಥರ ಮಾರ್ಕ್ ಮಾಡಿ. ನಾನು ಯಾವ ಥರ ಮಾಡ್ತಾಯಿದ್ದೀನಿ ಸೇಮ್ ಹಾಗೆ ಮಾಡಿ ನೀವು. ಇಲ್ಲಿ ಡಾಟ್ ಬರುತ್ತೆ. ಇವಾಗ ಈ ಮಾರ್ಕ್ಗೆ ಈ ಮಾರ್ಕ್ಗೆ ಈ ಥರ ಸ್ಟ್ರೇಟ್, ಈ ಥರ ಸ್ಟ್ರೇಟ್ ಆದಮೇಲೆ ಇವಾಗ ನೀವು ಈ ಮಾರ್ಕ್ ಯಾವ ಥರ ಮಾಡ್ತೀರಂದರೆ ಕ್ರಾಸ್ ಬ್ಯಾಕ್ದು ಮೆಜರ್ಮೆಂಟಲ್ಲಿ ನೋಡಬೇಕು ಎಷ್ಟು ಕ್ರಾಸ್ ಇದೆ ಅಷ್ಟೇ ಕ್ರಾಸ್ ನೀವು ಮಾಡಬೇಕು. ನಾನು ಮೆಜರ್ಮೆಂಟಲ್ಲಿ ನೋಡಿದ್ದೀನಿ ಎಷ್ಟು ಕ್ರಾಸ್ ಇದೆ ಅಷ್ಟೇ ಕ್ರಾಸ್ ಮಾಡ್ಕೊಂಡು ಮಾರ್ಕ್ ಮಾಡಿದ್ದೀನಿ. ಇವಾಗ ಈ ಥರ 1.5 2 ಇಂಚ್ ಮೇಲೆಯಿಂದ ಈ ಥರ ಶೇಪ್, ಇದು ಶೇಪ್ ಆದಮೇಲೆ ನೀವು ನಾನು ಯಾವ ಥರ ಮೆಜರ್ ಮಾಡ್ತೀನಿ ಇವಾಗ ಇದರಲ್ಲಿ 2 ಮೆಥಡ್ ಇದೆ. ಬೇಕಿದ್ದರೆ ಒಂದು ಸತಿ ನೀವು ಇದು ಮೆಜರ್ ಮಾಡಿ. ಈ ಥರ ಕ್ರಾಸಲ್ಲಿ 8 ಬರ್ತಾಯಿದೆ, ನೀವು ಹಾಫ್ ಇಂಚ್ ಈ ಥರ ಬಿಟ್ಟು 8 ಬರಬೇಕು. ಇಲ್ಲಿ ನೋಡಿ 8 ಬಂದಿದೆ, ಹಾಫ್ ಇಂಚ್ ಸ್ಟಿಚಿಂಗ್ ಅಲ್ಲಿ ಹೋಗುತ್ತೆ. ಈ ಥರ ಮೆಜರ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ನೀವು ಈ ಥರ ಮೆಜರ್ ಮಾಡಿ. ಈ ಥರ ನಾನು ಇಟ್ಟಿದ್ದೀನಿ, ಸೇಮ್ ಇದೇ ರೌಂಡಲ್ಲಿ ಹಾಫ್ ಇಂಚ್ ಬಿಟ್ಟು ಈ ಥರ ಮೆಜರ್ ಮಾಡ್ತೀನಿ. ನೋಡಿ ಅಲ್ಲೇ ಬರ್ತಾ ಇದೆ, ಪರ್ಫೆಕ್ಟ್ ಇದೆ ಇದು. ಬ್ಯಾಕ್ ಕಟಿಂಗ್ ಮಾಡಬೇಕು, ಸೈಡಲ್ಲಿ 2 ಇಂಚ್ ಮಾರ್ಜಿನ್ ಬಿಡಬೇಕು, ಚೆಸ್ಟಲ್ಲಿ ನಾಚ್ ಹಾಕಬೇಕು. ಬ್ಯಾಕ್ ಕಟಿಂಗ್ ಆಗಿದೆ. ಇವಾಗ ಫ್ರಂಟ್ ಕಟಿಂಗ್ ಮಾಡಬೇಕು. ಇದರಲ್ಲಿ ಬೆಲ್ಟ್ ಇಲ್ಲ, ಪ್ರಿನ್ಸಸ್ ಕಟ್ ಇದೆ, ಅದಕ್ಕೆ ಫಸ್ಟ್ ಇದು ಸ್ಟ್ರೇಟ್ ಮಾಡಬೇಕು. ಇಲ್ಲಿ ಈ ಥರ ಸ್ಟ್ರೇಟ್ ಆದಮೇಲೆ ನೀವು ಬ್ಯಾಕ್ ಇದ್ರ ಮೇಲೆ ಇಡಬೇಕು ನೀವು ಈ ಥರ. ಇವಾಗ ನಿಮಗೆ ಎಷ್ಟು ಬೇಕು ಮಾರ್ಜಿನ್ ಫಸ್ಟ್ ಇದು ಮಾರ್ಕ್ ಮಾಡಿ. ಹಾಫ್ ಇಂಚ್ ಎಕ್ಸ್ಟ್ರಾ, ಈ ಮಾರ್ಕಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ಈ ಥರ ಕಟಿಂಗ್ ಆದಮೇಲೆ ಫ್ರಂಟ್ ಲೆಂತ್ ಈ ಫ್ರಂಟ್ ಲೆಂತ್ ಯಾವ ಥರ ಮೆಜರ್ ಮಾಡಬೇಕು ಅಂದರೆ ನೋಡಿ, ನಾನು ಯಾವ ಥರ ಮೆಜರ್ ಮಾಡ್ತಾಯಿದ್ದೀನಿ ಸೇಮ್ ಹಾಗೆ ನೀವು ಮಾಡಿ ಮೆಜರ್ಮೆಂಟು. ಕೆಳಗಡೆಯಿಂದ ಮೆಜರ್ಮೆಂಟ್ ಟೇಪ್ ಇಟ್ಕೊಂಡು ಈ ಥರ ಮೆಜರ್ ಮಾಡಿ. ಇದರಲ್ಲಿ 13.5 ಇದೆ, 1 ಪಾಯಿಂಟ್ ಜಾಸ್ತಿ ಇದೆ. 13.5 1 ಪಾಯಿಂಟ್ ಇದೆ. ಅದರಲ್ಲಿ 1 ಇಂಚ್ ಪ್ಲಸ್ ಮಾಡಿಕೊಂಡು 14.5 1 ಪಾಯಿಂಟಲ್ಲಿ ಮಾರ್ಕ್ ಮಾಡಬೇಕು. ನಿಮ್ಮದು ಎಷ್ಟು ಬರುತ್ತೆ ಅದರಲ್ಲಿ 1 ಇಂಚ್ ಪ್ಲಸ್ ಮಾಡಿ ನೀವು ಮಾರ್ಕ್ ಮಾಡಿ. ಇಲ್ಲಿ ಇದು ಮಾರ್ಕ್ ಮಾಡಿದ್ದೀರಾ, ಅಲ್ಲಿಂದ 4 ಇಂಚ್ ತನಕ ಈ ಥರ ಕಟಿಂಗ್ ಮಾಡಬೇಕು. ಈ 4 ಇಂಚ್ ಕಟಿಂಗ್ ಆದಮೇಲೆ ಇಲ್ಲಿನೂ ಸೇಮ್ ಬ್ಯಾಕ್ ಯಾವ ಥರ ಕಟಿಂಗ್ ಮಾಡಿದ್ದಾರೆ ಸೇಮ್ ಹಾಗೆ. ಇವಾಗ ನೋಡಿ, ಇಲ್ಲಿಂದ ರೌಂಡ್ ಸ್ಟಾರ್ಟ್ ಆಗಿದೆ. ಒಂಚೂರು ಸ್ವಲ್ಪ ಅರ್ಧ ಇಂಚ್ ಕೆಳಗಡೆ ತನಕ ಕಟಿಂಗ್ ಮಾಡಬೇಕು. ಸ್ಟಾಪ್. ಈ ಥರ ಸ್ಟಾಪ್ ಆದಮೇಲೆ ಬ್ಯಾಕ್ ಸೈಡಲ್ಲಿ ಇಡಿ. ಫಸ್ಟ್ ಇಲ್ಲಿ ತನಕ ಕಟಿಂಗ್ ಮಾಡಿದ್ದೀರಾ, ಅಲ್ಲಿ ಒಂದು ಮಾರ್ಕಿಂಗ್ ಮಾಡಬೇಕು. ಈ ಥರ ಮಾರ್ಕಿಂಗ್ ಮಾಡಬೇಕು. ಇವಾಗ ಇದ್ರದ್ದು ಡಾಟ್ ಪಾಯಿಂಟ್ ನೋಡಬೇಕು. 9 ಬರುತ್ತೆ, 9.5, 9 ಬರುತ್ತೆ. ಅದರಲ್ಲಿ ಹಾಫ್ ಇಂಚ್ ಪ್ಲಸ್ ಮಾಡಿಕೊಂಡು ನೀವು ಮಾರ್ಕ್ ಮಾಡಿ. ನೀವು ಡಾಟ್ ಮೆಜರ್ಮೆಂಟ್ ತಗೊಳಕ್ಕೆ ಬಂದಿಲ್ಲ ಅಂದರೆ ನೀವು ಬಾಡಿ ಮೆಜರ್ಮೆಂಟಲ್ಲಿ ಡಾಟ್ ಪಾಯಿಂಟ್ ನೋಡಿ ಆಮೇಲೆ ಮಾರ್ಕ್ ಮಾಡಿ. ಹಾಫ್ ಇಂಚ್ ಪ್ಲಸ್ ಮಾಡಿಕೊಂಡು 9.5 ಇದೆ, 10 ಇಂಚಲ್ಲಿ ಮಾರ್ಕ್ ಮಾಡಿದ್ದೀನಿ. ಇವಾಗ ಇದ್ರದ್ದು ಗ್ಯಾಪ್ ಎಷ್ಟು ಇದೆ ಅದು ನೋಡಬೇಕು ನೀವು. ಇದರಲ್ಲಿ ಗ್ಯಾಪ್ ಇದೆ 7 ಇಂಚ್. ಇಲ್ಲಿಂದ ಈ ಮಾರ್ಕಿಂದ 7 ಇಂಚ್ ಮತ್ತು ಹಾಫ್ ಇಂಚ್ ಸ್ಟಿಚಿಂಗ್ಗೋಸ್ಕರ. ಸೇಮ್ ಇಲ್ಲಿ ಟೋಟಲ್ ನೋಡಿ ಎಷ್ಟು ಬರ್ತಾ ಇದೆ, ಅದರಲ್ಲಿ ಹಾಫ್ ಇಂಚ್ ಕೆಳಗಡೆ ಕಡಿಮೆ ಇಡಿ. ಇಲ್ಲಿ ಟೋಟಲ್ 4.5 ಬರ್ತಾ ಇದೆ, ಹಾಫ್ ಇಂಚ್ ಕೆಳಗಡೆ ಇಡ್ತಾ ಇದ್ದೀನಿ, 4 ಇಂಚ್ ಮಾರ್ಕಿಂಗ್ ಮಾಡಿದ್ದೀನಿ. ಇದು 3 ಮಾರ್ಕಿಂಗ್ ಆದಮೇಲೆ ಶೇಪ್ ಕೊಡಬೇಕು. ನಾನು ಯಾವ ಥರ ಶೇಪ್ ಕೊಡ್ತಾ ಇದ್ದೀನಿ ಅದೇ ಥರ ನೀವು ಕೊಡಿ. ಈ ಥರ ನೀಟಾಗಿ ಶೇಪ್ ಬಂದಮೇಲೆ ನೀವು ಕಟಿಂಗ್ ಮಾಡಿ. ನೀಟಾಗಿ ಶೇಪ್ ಬಂದಿಲ್ಲ ಅಂದರೆ ಫಿಟ್ಟಿಂಗ್ ಕೆಟ್ಟಾಗಿಬಿಡುತ್ತೆ. ನೀಟಾಗಿ ಶೇಪ್ ಬರಬೇಕು. ಈ ಥರ ಶೇಪ್ ಆದಮೇಲೆ ಇದ್ರ ಮೇಲೆ ಇಡಬೇಕು ನೀವು. ಫಸ್ಟ್ ಇದನ್ನು ಕಟಿಂಗ್ ಮಾಡಿ ಸ್ವಲ್ಪ ಈ ಥರ ಇಡಿ. ಈ ಥರ ಇಟ್ಕೊಂಡು ಅದೇ ಶೇಪಲ್ಲಿ ನೀವು ಯಾವ ಥರ ಶೇಪಲ್ಲಿ ಕಟಿಂಗ್ ಮಾಡಿದರೆ ಅದೇ ಶೇಪಲ್ಲಿ ನೀವು ಮಾರ್ಕ್ ಮಾಡಿ. ಮತ್ತು ಇಲ್ಲಿನೂ ಒಂದು ಮಾರ್ಕ್ ಇದು ಇಡಬೇಕು ಸೇಮ್. ಇವಾಗ ಎಲ್ಲ ಕಡೆ ಬ್ಯಾಕ್ ಯಾವ ಥರ ಇದೆ ಅದೇ ಥರ ಕಟಿಂಗ್ ಮಾಡಬೇಕು. ನೋಡಿ, ಫ್ರಂಟ್ ಲೆನ್ಸ್ ಸ್ವಲ್ಪ ಜಾಸ್ತಿ ಇದೆ. ಇಲ್ಲಿ ಕಟಿಂಗ್ ಮಾಡ್ತಾ ಮಾಡ್ತಾ ಈ ಸೈಡ್ ಜಾಯಿಂಟ್ ಮಾಡುವಾಗ ಅಲ್ಲಿ ಈಕ್ವಲಾಗಿ ಬರಬೇಕು, ಅದಕ್ಕೆ ಇಲ್ಲಿ ಈಕ್ವಲಾಗಿ ಇರಬೇಕು.
ಬ್ಯಾಕ್ ಅರ್ಮೋಲ್ ಶೇಪ್ ಯಾವ ಥರ ಇದೆ ಅದೇ ಥರ ಶೇಪು. ಸೈಡಲ್ಲಿ ಯಾವ ಥರ ಇದೆ ಮಾರ್ಜಿಂಗ್ ಅದೇ ಥರ ಮಾರ್ಜಿಂಗ್. ಇವಾಗ ಇದು ಕಟಿಂಗ್ ಆದಮೇಲೆ will mark ಇದ್ರ ಮೇಲೆ ಹಾಕಿ ನೋಡಿ. ಸೈಡಲ್ಲಿ ಸ್ವಲ್ಪ ಉದ್ದ ಇದ್ದರೆ ಇದನ್ನು ಪರ್ಫೆಕ್ಟಾಗಿ ಕಟಿಂಗ್ ಮಾಡಬೇಕು. ಶೇಪ್ ನಾನು ಯಾವ ಥರ ಕೊಡ್ತಾ ಇದ್ದೀನಿ ಸೇಮ್ ಅದೇ ಥರ ಕೊಡಿ. ಇದು ಆದಮೇಲೆ ನೀವು ಫಸ್ಟ್ ಒಂದು ಕೆಲಸ ಮಾಡಿ, ಈ ಥರ ಎಲ್ಲಿ will mark ಮಾಡಿದರೆ ಅಲ್ಲಿ ಮಾರ್ಕ್ ಬಂದುಬಿಡುತ್ತೆ, ಅಲ್ಲಿ ಈ ಥರ ಸ್ಟೇಟ್. ಆ ಥರ ಸ್ಟೇಟ್ ಆದಮೇಲೆ ಫಸ್ಟ್ ನೀವು ಫ್ರಂಟ್ ಕಟಿಂಗ್ ಮಾಡಿ, ಒಂದು ಅರ್ಧ ಇಂಚ್ ತನಕ ಕಟಿಂಗ್ ಮಾಡಿ. ಈ ಥರ ನಾಚ್ ಹಾಕಿ. ಇಲ್ಲಿ ನಾಚ್ ಹಾಕಿದ್ಮೇಲೆ ಇದು ಈ ಥರ ಈ ಮಾರ್ಕಿಂದ ಈ ಥರ ಸ್ವಲ್ಪ ಸ್ಟ್ರೇಟ್ ಮಾಡಬೇಕು. ಮತ್ತು ಇವಾಗ ಇದರಲ್ಲಿ ನೋಡಬೇಕು ನೀವು ಎಷ್ಟು ಇದೆ. ಕಲಿ ಮೆಜರ್ ಮಾಡಿ ಈ ಥರ 6 ಇಂಚ್ ಬರ್ತಾ ಇದೆ. ಈ ಮಾರ್ಕಿಂದ 6 ಇಂಚ್ ಫಸ್ಟ್ 6 ಇಂಚ್ ಮಾರ್ಕ್ ಮಾಡಿ, ಮತ್ತು ಹಾಫ್ ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ಗೋಸ್ಕರ. ಈ ಮಾರ್ಕ್ ಆದಮೇಲೆ ಇಲ್ಲಿ ಕೆಳಗಡೆ ಮಾರ್ಕ್ ಇದೆ, ಆ ಮಾರ್ಕಿಂದ ಒಳಗಡೆ ಹಾಫ್ ಇಂಚ್ ಮಾರ್ಕ್ ಮಾಡಬೇಕು. ಮತ್ತು ಇಲ್ಲಿ ಮಾರ್ಕ್ ಇದೆ ಮೇಲೆ ಹಾಫ್ ಇಂಚ್ ಆಚೆ ಕಡೆ ಒಂದು ಮಾರ್ಕ್ ಮಾಡಬೇಕು, ಹಿಂದ್ಗಡೆ ಹೊರಗಡೆ ಮಾರ್ಕ್ ಮಾಡಬೇಕು ಈ ಥರ. ಮತ್ತು ಈ ಥರ ಶೇಪ್ ಕೊಡಿ ನೀವು. ನಾನು ಯಾವ ಥರ ಶೇಪ್ ಕೊಡ್ತಾಯಿದ್ದೀನಿ ಅದೇ ಥರ ಶೇಪ್ ಮಾರ್ಕ್ ಮಾಡಿ. ಆಮೇಲೆ ಅದೇ ಶೇಪಲ್ಲಿ ನೀವು ಕಟಿಂಗ್ ಮಾಡಿ. ಇದು ಕಟಿಂಗ್ ಆದಮೇಲೆ ಮತ್ತೆ ಸ್ಲೀವ್ ಕಟಿಂಗ್ ಮಾಡಬೇಕು ತುಂಬ ಈಸಿ ಮೆಥಡಲ್ಲಿ. ಎರಡು ಫೋಲ್ಡ್ ಫಸ್ಟ್ ನೀವು ಎರಡು ಫೋಲ್ಡ್ ಮಾಡಿ. ಸೇಮ್ ನಾನು ಯಾವ ಥರ ಇಡ್ತಾ ಇದ್ದೀನಿ ಸೇಮ್ ಹಾಗೆ ಇಡಬೇಕು. ಕೆಳಗಡೆ ಫಸ್ಟ್ ಒಂದು ಈ ಥರ ಮಾರ್ಕ್ ಮಾಡಿ. ಇವಾಗ ನಾನು ಯಾವ ಥರ ಇಟ್ಟಿದ್ದೀನಿ ಸೇಮ್ ಹಾಗೆ ಇಡಬೇಕು ನೀವು ಸ್ಲೀವು. ಫಸ್ಟ್ ನೀವು ಜಾಯಿಂಟಲ್ಲಿ ಒಂದು ಮಾರ್ಕ್ ಮಾಡಿ, ಮತ್ತು ಫಿಟ್ಟಿಂಗ್ ಯಾವ ಥರ ಇದೆ ಅದೇ ಫಿಟ್ಟಿಂಗಲ್ಲಿ ಈ ಥರ ಸ್ಟ್ರೇಟ್ ಮಾರ್ಕಿಂಗ್ ಮಾಡಬೇಕು.
ಸ್ಲೀವ್ಸ್ದು ಜಾಯಿಂಟ್ ಇಲ್ಲಿ ಮಾಡಿದ್ದಾರೆ, ಅಲ್ಲಿ ಒಂದು ಮಾರ್ಕ್. ಆಮೇಲೆ ಯಾವ ಥರ ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ದಾರೆ ಅದ್ರ ಮೇಲೆ ಈ ಥರ will mark ಹಾಕಬೇಕು. ನಾನು ಯಾವ ಥರ ಹಾಕ್ತಾ ಇದ್ದೀನಿ. ಇಲ್ಲಿ ಒಂದು ಮಾರ್ಕ್ ಬಂದುಬಿಡುತ್ತೆ, ಅದೇ ಮಾರ್ಕಲ್ಲಿ ಈ ಥರ ಮಾರ್ಕ್ ಮಾಡಬೇಕು ನೀವು. ಈ ಮಾರ್ಕ್ ಆದಮೇಲೆ ಹಾಫ್ ಇಂಚ್ ಕೆಳಗಡೆ ಎಕ್ಸ್ಟ್ರಾ ಸ್ಟಿಚಿಂಗ್ಗೋಸ್ಕರ ಮತ್ತು ಹಾಫ್ ಇಂಚ್ ಮೇಲೆ ಸ್ಟಿಚಿಂಗ್ಗೋಸ್ಕರ. ಇವಾಗ ಸೈಡಲ್ಲಿ 2 ಇಂಚ್ ಬಿಟ್ಟಿದ್ದೀರಾ, ಅಷ್ಟೇ ಬಿಡಬೇಕು. ಸ್ಲೀವ್ಸಲ್ಲಿನೂ ಕಟಿಂಗ್ ನಾಚ್ ಮಾಡಬೇಕು. ಇಲ್ಲಿ ಸೆಂಟರ್ ನಾಚ್ ಮತ್ತು ಇದು ಓಪನ್ ಮಾಡಬೇಕು. ಅರ್ಮೋಲ್ ಶೇಪ್ ಈ ಥರ ಸ್ಲೀವಲ್ಲಿ ಕೊಡಬೇಕು. ಇಲ್ಲಿ ಒಂದು ನಾಚ್ ಹಾಕಿ, ಯಾಕಂದರೆ ಈ ನಾಚ್ ಫ್ರಂಟಲ್ಲಿನೇ ಬರುತ್ತೆ ಜಾಯಿಂಟ್ ಮಾಡುವಾಗ. ಫ್ರಂಟ್ ಬ್ಯಾಕ್ ಎಲ್ಲ ಕಟಿಂಗ್ ಆದಮೇಲೆ ನೀವು ನೆಕ್ ಕಟಿಂಗ್ ಮಾಡಿ. ನೆಕ್ ಕಟಿಂಗ್ ಆದಮೇಲೆ ಮೇನ್ ಪೀಸಲ್ಲಿ ಕಟಿಂಗ್ ಮಾಡಿ. ಯಾವ ಥರ ಕಟಿಂಗ್ ಮಾಡ್ತೀರಾ.